ಆಧುನಿಕ ಕೃಷಿ ಪದ್ಧತಿಗಳ ಮೂಲಕ ರೈತರನ್ನು ಸಮೃದ್ಧಗೊಳಿಸುವ ಸಂಕಲ್ಪದೊಂದಿಗೆ ಕೇಂದ್ರ ಸರ್ಕಾರ ವಿಜಯಪುರ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಸಿತು. ತಾಳಿಕೋಟೆ ತಾಲೂಕಿನ ಬಾಳಗನೂರು, ಮಿನಜಗಿ, ಮುದ್ದೇಬಿಹಾಳ ತಾಲೂಕಿನ ಹಳ್ಳೂರು, ಢವಳಗಿ ಗ್ರಾಮದಲ್ಲಿ ಅಭಿಯಾನ ನಡೆಯಿತು. ಈ ವೇಳೆ ಕೃಷಿ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ರೈತರಿಗೆ ಕೃಷಿ ಸಂಶೋಧನೆ, ಕೃಷಿಯಲ್ಲಿನ ಆವಿಷ್ಕಾರ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಮಾಹಿತಿ ನೀಡಿದರು.
ಮಾಡ್ರಿ ಮಾಡ್ರಿ ಒಂದು ಅರ್ಧ ಎಕರೆ ಮಾಡಿ ಮಾಡಿ ನಿಮ್ಗೆ ಚಲೋ ಅನಿಸ್ತು ಮುಂದಿನ ವರ್ಷ ಇನ್ನೊಂದ್ಸಲ ಬಂದಾಗ ಮೀಟಿಂಗ್ ಮಾಡ್ತಾರೆ ನಿಮಗೆ. ಈಗ ಫಸ್ಟ್ ಬಿತ್ತನೆ ಮಾಡ್ರಿ, ಅಷ್ಟು ಮೀರಿ ನಿಮ್ಗೆ ಯಾವ್ದು.
ದೂರದರ್ಶನದೊಂದಿಗೆ ಸಾವಯವ ಕೃಷಿಕ ಸಂಗಪ್ಪ ಕೋಲಾರ, ಸುಮಾರು ವರ್ಷಗಳಿಂದ ದ್ವಿದಳ ಧಾನ್ಯಗಳಲ್ಲಿ ಸಾವಯವ ಕೃಷಿ ಪದ್ಧತಿಯಲ್ಲಿ ತೊಡಗಿಸಿಕೊಂಡಿದ್ದು, ತೊಗರಿ ಬಿತ್ತನೆ ಸಂದರ್ಭದಲ್ಲಿ ಅನುಸರಿಸಬೇಕಾದ ವಿವಿಧ ವಿಷಯಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದರು.
ಆರು ಫುಟ್ ಹಾಕಿದ್ದೆ. ಈಗ ಅವ್ರು ಹೇಳೋದು ಕರೆಕ್ಟ್ ಐತಿ.
ಇನ್ನೋರ್ವ ರೈತ ಮಹಿಳೆ ಲಕ್ಷ್ಮೀ ಚೌಹಾಣ್, ತೊಗರಿ, ಮೆಕ್ಕೆಜೋಳದ ಬೆಳೆ, ಔಷಧಿ, ಬೀಜೋಪಚಾರ ಸೇರಿದಂತೆ ಕೆಲವು ಉಪಯುಕ್ತ ಮಾಹಿತಿಗಳನ್ನು ಅಧಿಕಾರಿಗಳು ನೀಡಿದರು ಎಂದು ತಿಳಿಸಿದರು.
ಔಷಧಿಗಳು ಬೇಕು ಅನ್ನೋದರ ಬಗ್ಗೆ ಅವರ ಮಾಹಿತಿಯನ್ನು ಹೇಳಿದ್ದರಿಂದ ನಮ್ಮ ರೈತ ಬಾಂಧವರಿಗೆ ತುಂಬಾ ಅನುಕೂಲವಾಗಿದೆ.
ಪಶುವಿಜ್ಞಾನಿ ಜಗದೀಶ್ ಹಿರೇಮಠ ಪಶುಸಂಗೋಪನೆ ಕುರಿತು ರೈತರಿಗೆ ಅಗತ್ಯ ಮಾಹಿತಿ ನೀಡುವ ಜೊತೆಗೆ ಜಾನುವಾರುಗಳಲ್ಲಿ ಕಂಡುಬರುವ ರೋಗ ಮತ್ತು ಅವುಗಳ ಪರಿಹಾರದ ಕುರಿತು ಮಾಹಿತಿ ನೀಡಲಾಯಿತು ಎಂದರು.
ಕೃಷಿ ಇದು ಪಶುಸಂಗೋಪನೆ ಸಂಬಂಧಪಟ್ಟಂತ ಸಮಸ್ಯೆಗಳು, ರೈತರಲ್ಲಿ ಇರುವಂಥ ಸಮಸ್ಯೆಗಳು ಮತ್ತು ಅದಕ್ಕೆ ಇರುವಂಥ ಪರಿಹಾರ, ಮುಂದೆ ಸಂಶೋಧನೆಗೆ ತಗೊಳ್ಬೇಕಾಗುವಂಥ ಸಮಸ್ಯೆಗಳ ಬಗ್ಗೆ ಒಂದು ವಿಶೇಷವಾದ ಚರ್ಚೆ ಜೊತೆ ಮಾಡಿದ್ದೀವಿ.
ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಶಿಲ್ಪಾ ಚೊಗಟಾಪುರ, ವಿಜಯಪುರ ಜಿಲ್ಲೆಯಲ್ಲಿ ಇದುವರೆಗೂ ಹತ್ತು ಸಾವಿರಕ್ಕೂ ಅಧಿಕ ರೈತರಿಗೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಡಿ ಮುಂಗಾರು ಹಂಗಾಮಿನ ಬಿತ್ತನೆ, ತೊಗರಿ, ಹತ್ತಿ, ಹೆಸರು ಸೇರಿದಂತೆ ವಿವಿಧ ಬೆಳೆಗಳು, ಉತ್ತಮ ಬೀಜೋಪಚಾರ ಸೇರಿದಂತೆ ಹಲವು ಮಾಹಿತಿ ನೀಡಲಾಗಿದೆ ಎಂದು ತಿಳಿಸಿದರು.
ಬಿತ್ತನೆ ಮಾಡಿ ಅಂತ ನಾವು ಕರೆ ಕೊಟ್ಟಿದ್ದೇವೆ. ಸುಮಾರು ಹತ್ತು ಸಾವಿರ ರೈತರಿಗೆ, ಅಲ್ಲದೆ ಅರವತ್ತು ಹಳ್ಳಿಗಳಿಗೆ ನಾವು ಭೇಟಿ ಕೊಟ್ಟು ರೈತರಿಗೆ ಮಾಹಿತಿಯನ್ನು ನೀಡಿದ್ದೇವೆ.